Hi guys, welcome to my channel. ಇನಿ ನಿಕ್ಲೆನ ಎದುರು Tulunadu ದ ಕಾರ್ಣಿಕ ಪುರುಷರ್ನ ಒಂಜಿ ಕಾರ್ಣಿಕೋನೆ ಅನ್ನು ತೂಪಾವಡ್ ಪಂದುಲ್ಲೆ. ಲಾಸ್ಟ್ ಮುಟ ಏರ್ಲ ವಿಡಿಯೋನ್ ಸ್ಕಿಪ್ ಮಲ್ಪೊಡ್ಚಿ, ತೂಲೆ. ನಮನ Tulunadu ಪುಟ್ಟುದು ಬಲತ್ತದು ಮುಲ್ಪ ತನ್ಕುಲೆನ ಕಾರ್ಣಿಕೊನು ತೂಪಾದ್ ಕಾಯ ಬುಡುದು ಮಾಯ ಸೇರಿ ಬೊಕ್ಕ ಶಕ್ ದೈವ ಶಕ್ತಿಲಾದು ಮೆರೆಯೊಂದುಪ್ಪುನ ಅನೇಕ ಕಾರ್ಣಿಕ ಪುರುಷರು ಉಲ್ಲೆರ್. ಪನ್ಪಿನಿಂದಾಂಡ ಕೋಟಿ ಚೆನ್ನಯರು ಉಲ್ಲೆರ್, ತುಳುನಾಡ ಸಿರಿ ಕಾಂತಾಬಾರೆ-ಬೂದಾಬಾರೆ, ಅಂಚನೆ ಕಾನದ ಕಟದ ಅಂಚ ಮಸ್ತ್ ವೀರ ಪುರುಷರು ಕಾರ್ಣಿಕ ಪುರುಷರು ಉಲ್ಲೆರ್. ಐಟ್ ನಮನ Aikala ಭಾವದ ಸುರುಕಾದ ಪನ್ಪಿನ Mulki ಸೀಮೆಡ್ ಇತ್ತಿನಕುಲು Aikala ಭಾವಗ್ ಬತ್ತದು ಬತ್ತದು ಮೂಲು Tulunadu ಮಸ್ತ್ ಕಾರ್ಣಿಕನು ಮೆರೆಯಿನಂಚಿನ ಕಾಂತಾಬಾರೆ-ಬೂದಾಬಾರೆ ಮುಕುಲು ಸುರುಕಾದ ಬೈದ್ಯ ಕುಲತ್ತಕುಲು. Mulki ಸೀಮೆಡ್ದು ಬತ್ತದು Aikala ಭಾವಗ್ ಬತ್ತಿನಕುಲು ಮುಲ್ಪನೆ ಈ ಕಂಡದ ಸಾಗುವಳಿ ದಪ್ಪುನ ಕೆಲಸ ಪೂರ ಮಲ್ತೊಂದು ಮನೋರಂಜನೆಗೋಸ್ಕರ ಆ Aikala ಕಂಬಳನ್ ಸ್ಟಾರ್ಟ್ ಮಂತೆರ್. ಇತ್ತೆ ಮಸ್ತ್ ಫೇಮಸ್ ಆತಂಡ Aikala Kambala. ಮಸ್ತ್ ಪ್ರತಿ ಒಂಜಿ ಪಂಡ ಇತ್ತೆದ ನಡಪುನ ಕಂಬಳಡ್ ಐತಿಹಾಸಿಕ Kambala ಅಂದ್ ಪಂದ್ ಪನೊಲಿ Aikala ಕಂಬಳನ್ ಕಂಬಳನ್. ಅಂಚ ದತ್ತೊಂದು ಬತ್ತಿನಕುಲು ಇಂಕ್ಲೆನ ಊರುಡು ಪಾದೆ ಇತ್ತಂಡ ಸುದೆಟ್ ಪಾದೆಲುಪ್ಪ ಐತ ಮಾತೆ ಮಾತೆ ಸುದೆಟ್ಲ ಪಾದೆಲು ಇಪ್ಪ. ಅಂಚ ಮೂಲು ಪಾದೆನ್ ಅಕುಲು ಆನೆ ಕಟ್ಟುದು ದದ್ದೇರ್ಗೆ ಗೊತ್ತಾಂಡೆ. ನಮಕ್ ಇತ್ತೆ ಎರುಟು ಎರು ಕಟ್ಟುದು ದಪ್ಪುನ ಕೇಂದ ಅಂಚಿ ಬೇತೆ ಸೈಡ್ ಪೋಪಿನಿಂದಾಂಡ ಈ ಎತ್ತುಲೇನ್ ಕಟ್ಟುದು ದಪ್ಪೇರ್ ನಮ್ಮ ಕೇನ್ ತೂತ. ಉಂದು ದಾದಿ ಗೊತ್ತುಂಡೆ ಆನೆ ಕಟ್ಟುದು ದದ್ದೇರ್ಗೆ. ಅಂಚ ಅದು ಎಂಕ್ ಪಂಡ ಎಂಕ್ ಈ ಇತ್ತೆ ಅವು ಸ್ಟೋರಿ ಗೊತ್ತಿಜ್ಜಿ, ಅಮ್ಮ ಪಂಡಿನಿ ಆಕ್ಲೆಗ್ ಗೊತ್ತುಪುಂಡತ ಅಕಲ್ನ ಪೆರಿಯಕುಲು ಪಂದುಪ್ಪೇರತೆ. ಅಂಚ ಆರ್ ಪಂಡಿನಿ ಅವೇತ ಬಗ್ಗೆನಿ ಯಾನಿನಿ ತೂಪಾರೆ ಪೋಂದುಲೆ ನಿಕ್ಲೆಗ್ ನಿಕ್ಲೇಲ ಒಂಚೂರು ಗೊತ್ತಾವಡು ಇಂದು ಪಂಡದು. ದಾಯೆ ಪಂಡ ನಮ್ಮ Tulunadu ತೆರೀನಾತ್ ವಿಷಯ ನನ್ನಲ ಮಸ್ತ್ ತೆರಿಯರೆ ಉಂಡು. ಅಂಚ ಅದು ಪುನಗ ನಮ್ಮ ಇನಿ ಒಂಜಿ ಐತ ಬಗ್ಗೆ ತೆರಿಯೋನ್ಗ ತೂಕ.
ಓ ಒಂದುಲ್ಲ ಎಂಕುಲು ನಾನು ಒಂಚೂರುಂಡು ಕೈತಲಾಂಡ್ ಗೈಸ್, ಹುಷಾರ್ಲಿ ತೂಲೆ ಗೈಸ್. ಎಂಕುಲು ಅಲ್ಪದ ಸುದೆ ಎಂಚ ಉಂಡು ಅಲ್ಲೇ ಅಮ್ಮ ಅವಳು ಉಲ್ಲೇರು. ಇಂಬೆ ಮೊಬೈಲ್ ಅಷ್ಟೇ ಆಗಿ ಅವು ತುಲೆ ಏತ್ ಶೋಕ್ ಉಂಟು ಎಂಚಿನ ಒಂಜಿ ಸೀನ್ ಅತೆ. Super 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 super.
Guys ಒಂದು ತೂಲೆ, ಒಂದು ಬೆರ್ಮೆರೆ ಗುಂಡಿ ಪನ್ಪೆರ್. ಬೆರ್ಮೆರ್ ದುಂಬುದ ಕಾಲೊಡು ಬತ್ತುದು ಮಂದಿನಂಚಿನ ಗುಂಡಿ. ನೆಕ್ಕ್ ಅಡಿ ಇಜ್ಜಿಗೆ ಪಂಡ ಲಾಸ್ಟ್ ಎಂಡ್ ಪನ್ಪೆರ್ ತೂಲೆ ಅವು ಇಜ್ಜಿಗೆ. ನೆಟ್ಟ್ ಮುರ್ಕೊಣುಂದಾಂಡ ಮಿತ್ತ್ ಬರ್ಪಿನನೆ ಇಜ್ಜಿಗೆ. ಬೊಕ ಒವ್ವಾಂಡಲ ಸುದೆಟ್ ಪೋದು ಕಡು ಪಾಡೊಲಿ. ಉಂದು ಬೆರ್ಮೆರೆ ಗುಂಡಿಗ್ ಕಡು ಪಾಡ್ರೆ ಬಲ್ಲಿಗೆ. ಕಡು ಪಂಡ ಮೀನ್ ಪತ್ತನಗ ಪಾಡುವೆರತೆ ಕಡು ಪಾಡ್ನು ಪನ್ಪೆರ್ ಅಂಚ. ಬೊಕ್ಕ ಉಂದೆತ ನೀರು ಅಲೆ ಇಂಚ ಪೋಪುಂಡು ಅಂಚೆ ಪಂಡ ಅವೇ ಸುದೆನೆ. ಐಟ್ ಒಂಜಿ ಅಲ್ಪ ಪ್ಲೇಸ್ ಬೆರ್ಮೆರೆ ಗುಂಡಿ ಪಂದ್ ಏತ್ ಪೊರ್ಲು ಉಂಡು ತೂಲೆ.
ಗೈಸ್, ಉಂದು ತೂಲೆ, ಉಂದು ಮೇ ಮುಲ್ಪರ್ದ್ ಸ್ಟಾರ್ಟ್ ದೈದಿನ ಬೆರ್ಮೆರೆ ಗುಂಡಿರ್ದ್ ಕಾಂತಾಬಾರೆ ಬೂದಾಬಾರೆ ನಕುಲು ದತ್ತೊಂದು ಪೋತಿನಿ. ತುಲೆ, ಉಂದೊಂಥರ ತುಲೆಗೆ ಬೇತೆ ಪಾದಲೆಕ ಇಜ್ಜಿ ತುಲೆ, ಕರೆಕ್ಟ್ ಗೊತ್ತಾಪುಂಡು ನೆಟ್ ದತ್ತೊಂದು ಪೋತಿನ ಲೆಕಾನೆ ಉಂಡು. ಒಂಥರ ಬೇತೆ ಉಂಡು ತುಲೆ, ಪ್ಲೇನ್ ಅತ್ತ್ ಇಂಚ ದತ್ತೊಂದು ಪೋತಿನ್ಗೆ. ಮುಲ್ಪರ್ದ್ ಸ್ಟಾರ್ಟ್ ಮಂತಿನಕುಲು ಅವ್ಲೊಂಜಿ ಪೆಜಕಟ್ಟ ಪಂಡದೊಂಜಿ ಪ್ಲೇಸ್ ತಿಕ್ಕುಂಡು ಎದುರು ಎದುರು ಸುದೆತಲ್ಪನೆ ಅಡೆಗ್ ಮುಟ ದದ್ದೇರಿಗೆ. ಅಂಚ ಉಂದು ಮುಲ್ಪರ್ದ್ ಸ್ಟಾರ್ಟ್ ಆತಿನ ದಪ್ಪರೆ ಸ್ಟಾರ್ಟ್ ಆತಿನ ಪ್ಲೇಸ್ ಉಂದು. ಉಂದು ತೂಲೆ ಗೈಸ್, ಎಂಕಲ್ನ ಮಿನಿ ವಾಟರ್ ಫಾಲ್ಸ್. ಉಂದು ಮಸ್ತ್ ಡೆಪ್ತ್ ಉಂಡು, ಬಾರಿ ಒಂಜಿ ತೂಲೆಗೆ ಒಂಜಿ ವ್ಯೂ ಏತ್ ಶೋಕ್ ತೋಜುಂಡು ತೂಲೆ, ಬಾರಿ ಸೂಪರ್, ವೆರಿ ವೆರಿ ನೈಸ್ ತೋಜುಂಡು. ಉಂದು ಪೂರ ದೈದಿನನಿ ತೂಲೆ.
ಹೌದಾ?
ಒಂದೊಂಜಿ ಕರೆಕ್ಟ್ ಒಂದು ಜನ ಕರೆಕ್ಟ್ ಗೊತ್ತಾಪುಂಡು ಆಯ್ತಾ ನಾಯರ್ದ ಒಂದು ಪೋತಿನ ಕರೆಕ್ಟ್ ಯಾ ರೈಟ್.
ಹೌದಾ? ಹೌದಾ?
ಎಂಚಿನ ಒಂಜಿ ಬಾರಿ ಪೊರ್ಲಾತುಂಡು ಸೀನ್. ಒಂಜಿ ಉಂದೊಂಜಿ ಪೂರ ಬಿರೆಲ್ದ ಹೆಜ್ಜೆದ ಲೆಕ್ಕ ಹೆಜ್ಜ
ಅವು ಆನೆದ ಕಾರ್ದಯ, ಆನೆದ ಕಾರ್ದ,
ಆನೆದ ಆನೆದ ಕಾರ್ದ ಎಂಚನ ಉಂದೊಂಜಿ ಅಂದತೆ
ಆನೆದ ಕಾರ್ದ,
ಕರೆಕ್ಟ್. ಒಂದು ಆನೆದ ಹೆಜ್ಜೆ ಅಬಡ್ಡ ಆನೆದ
ಆನೆದ ಅಬಡು.
ರೈಟ್. ತುಲೆ ಬಾರಿ ಎಂಚಿನ ಒಂಜಿ ತೂಲೆಗೆ ಒಂಜಿ ವಿಚಿತ್ರ ನಮ್ಮ ತುಲೆ.
ಅಲ್ಲ, ಅಕಲ ಕಾರ್ದ
ಎಂಚಿನ ಒಂಜಿ ಸೂಪರ್ ತೋಜುಂಡು, ಒಂಜಿ ಲಿಪಿ ತಲೆಕ ತೋಜುಂಡು ಅವು ಲಿಪಿ
ಗೈಸ್ ಮೂತುಲೆ ಮೂಲಂಜಿಂಡು
ಈ ಲಕ್ಕಂಪು ತುಲೆ.
ಎಲ್ಲ ಕಾರ್ದಲ
ಒಂದೊಂಜಿ ಲಿಪಿ ಬರೆತಿ ಲೆಕ್ಕ ತೋಜುಂಡು ಈ ಕಾಲ್ ಒಂದೇಟು ಪಾದೆಡ್ ತುಲೆ ಎಂಚ ತೋಜುಂಡು ತುಲೆ, ಸೂಪರ್ ಮಾತ್ರ.
ತುಳು ಮೂಲು ಗೈಸ್ ಒಂಜಿ ಮೂತುಲೆ ಗೈಸ್ ಮೂತುಲೆ
ಆಯ್ ತೂಪ ಒಂದುಲೆ ಒಂಜಿ ಇಂಟ್ರೆಸ್ಟ್. ಹಾ
ಒಂದು ಮಲ್ಲ ಒಂಜಿ ಕಾರ್ ಆಯ್ತು ಆಯ್ತು.
ಉಗುರು ಉಗುರೇನ ಪಿಲಿಯಾ?
ಆ ಪಿಲಿಯೇ Kantabare-boodabare ಅವು ಬೆರ್ಮೆರೆ ಗುಂಡಿರ್ದಲ್ಲ ಇಡೇ ಮುಟ್ಟ ಬೈದೇವೆ.
ಹ್ಮ್ ಬರ್ತದೆ. ಹ್ಮ್
ಮುಲ್ಪ ಬಂದಾಗ ಅಕಲೆಗ್ ಪುಲ್ಯ ಒಂದು ಕೋರಿಗೆ ಲೆಕ್ಕನಿಗೆ ಅಂಜೆ ಅಕಲು ಬಿಡ್ದು ಪೋಯೆ.
ಹ್ಮ್ ಹ್ಮ್
ಆ ಈಟಿ ಆತನ ಬೊಕ್ಕ ದೈದಿಗೆ ಕೋರಿಕೆಲೆದ್ದಿನ್ಗೆ ಮಾಯದ ಕೋರಿಗೆಲೆದ್ದಿನ್ಗೆ ಕಂಚಿದಾದೆ ಈ ಆತಿನತ್ತಿಗೆ ಅರ್ಧಡು ಕೆಲೆದ್ದಿಂಗೆ.
ಕೋರಿಗೆಲ್ಲ ಹಾ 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 ಓಕೆ, ಅದೇ ತೋಜುಂಡು. ಆಯ್ತು ಬೊಕ ಇಂಚಿದ ಅಂಚಿದ ಲೆವೆಲ್ ಪಾದೆ ತೋಜುನತೆ ಐಟ್ ಇಜ್ಜಿ, ಅವು ನಾರ್ಮಲ್ ಪ್ಲೈನ್ ಉಂಡು.
ಹೌದಾ?
ಇಡೆ ಮುಟ ದದ್ದೇರಿಗೆ ತುಲೆ ಎಂಚಿನ ಒಂಜಿ ಕಾರ್ಣಿಕ ಪುರುಷರು ನಮನ Tulunadu ದ ಕಾಂತಾಬಾರೆ ಬೂತೆ ಬರೆಯಲತೆ. ಒಂದು ಆಯರೆ ತುಲೆ ಇಂಚಿದ ಎಂಕುಲ್ ಸೈಡ್ ಉಂತು ದಿನ ಸೈಡ್ ಅಲೆ ಅಲೆ ಒಂದು ಈಯಾರೆ ಒಂದು ಆಯರೆ.
ಏರು ಆಯರ ಕಡಂದಲೆ ಒಂದು ಬಾಯರೆ
ಬರ್ಸ ಬತ್ತಂಡ ಒಂದು ಬರ್ಸ ಬತ್ತಂಡ ಮರಿಯಲೋಡ ಆಯರೆ ದಕುಲು ಆಯರೆಡಿ ಈಯರೆ ದಕುಲು ಈಯರೆ ನೆಟೆ ದಾಲಜ್ಜಿ ಅಂಚಿ ಗಿಂಚಿ ಪೋಪಿ. ನಾವು ಆಯರೆ ಪಂಡ ಕಡಂದಲೆ ಗ್ರಾಮಗ್ ಸೇರುಂಡು. ಪಾಲಡ್ಕ ಕಡಂದಲೆ ಪುರ ಉಂಡತೆ.
ಕಡಂದಲೆ ಬರೋದು
ಕಡಂದಲೆ ಷಷ್ಠಿ ಆಪಿನ ನಿಕ್ಲೆ ಗೊತ್ತಿಪ್ಪು, ಸುಬ್ರಹ್ಮಣ್ಯ ಷಷ್ಠಿ ಆಪಿನ ಅಂಚ
ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ
ಅವು ಕಡಂದಲೆ ಸೇರುಂಡು. ಎಂಕಲ್ನ ಕಲ್ಲಮುಂಡ್ಕೂರು ಗ್ರಾಮ ಸೇರುಂಡು. ಅಂಚ ತುಲೆ ವ್ಲಾಗ್ ಇಡೆಗೆ ಎಂಡ್ ಮನ್ಪೆ. ಏರಾಂಡಲ ಸಬ್ಸ್ಕ್ರೈಬ್ ಮಲ್ಪಂದೆ ವಿಡಿಯೋ ತೂವೊಂದಿತ್ತಾರಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ವಿಡಿಯೋಸ್ ಇಷ್ಟ ಅಂಡ ಶೇರ್ ಮಲ್ಪಲೆ, ಅಂಚನೆ ಕಮೆಂಟ್ ಮನ್ಪಲೆ, ಸಪೋರ್ಟ್ ಮಲ್ಪಲೆ.
ಕಮೆಂಟ್ ಮನ್ಪುಲೆ.
ಏನಿತ್ತ ಪಾರ್ಟ್ ಟು, ಒಂಜಿ ಪಾರ್ಟ್ ಟು ಅಂಚ.
ಮಂಪುಗ ಪಾರ್ಟ್.
ಹ್ಮ್ ಇಡೆಗ್ ವ್ಲಾಗ್ ಎಂಡ್ ಮಲ್ಪೇನ. ಮಸ್ತ್ ಸಪೋರ್ಟ್ ಮಲ್ಪಲೆ ಇಂಕ್.
ಪಾರ್ಟ್
Bye bye, thank you, bye.